ಮೂರನೇದ್ರಿ.
ಮೂರನೇ ಮದ್ವೆನಾ?
ಏನು ಅವ್ರು ದುಡ್ದು ಅವ್ರು ತಿಂತಾರಂದ್ರೆ ಇನ್ನೂ 2-3 ವಾರ ಹಾಕಿಲ್ಲ ಸರ್.
ಸರಿ, ಈ ವಯಸ್ಸಿನಲ್ಲಿ ಯಾಕ್ರಿ ಬೇಕು ನಿಮಗೆ ಮದುವೆ?
ಇದ ವಯಸ್ಸಿನಾಗ ಆಗ್ಬೇಕ್ರಿ, ಗೊತ್ತಿಲ್ಲ ಅದು. ಆದ್ರೆ ಆಯರ್ ಗೀಯರ್ ಏನೂ ತರಬೇಡ್ರಿ, ಸುಮ್ ಬಂದು ಉಂಡು ಹೋಗ್ಬಿಡ್ರಿ ಸರ್.
ಓಕೆ, ಬನ್ನಿ ಸರ್ ನೋಡೋಣ.
ಹಾಂ ರೀ ಸರ್.
ಸರ್, SP ಸಾಹೇಬ್ರು ಬರ್ತೀಯಾರ sir.
Come on, all of you attention.
ಏನು ಊರಿನ ಗಣ್ಯ ವ್ಯಕ್ತಿಗಳೆಲ್ಲ ಇಲ್ಲೇ ಇದ್ರಲ್ಲ, ತಾವು ಧರ್ಮ ರತ್ನಾಕರ, ಧರ್ಮ ಕಾರ್ಯ ಪ್ರವೀಣ ಸಾಹುಕಾರ್ ಶರ್ಮಯ್ಯನವರು. ನಿಮ್ ಬಗ್ಗೆ ತುಂಬಾ ಕೇಳಿದ್ದೇನ್ರಿ ನಾನು.
ನಾ ಹಂಗಾದೀನ್ರಿ.
ಅದು ಅಲ್ಲದೆ ಬಡವರಿಗಾಗಿ ಒಂದು ವಠಾರ ಕೂಡ ಕಟ್ಟಿಸ್ಕೊಟ್ಟಿದ್ರಂತೆ.
ಏನು ಬಡವರಿಗಾಗಿ ನನ್ನ ಅಳಿಲು ಸೇವೆ.
ಈ ಸಲ ಅಸೆಂಬ್ಲಿ ಎಲೆಕ್ಷನ್ಗೆ ನಿಲ್ತಿದ್ದೀರಿ ಅಂತ ವದಂತಿ ಕೂಡ ಇದೆ.
ಹೌದು ಸರ್, ಹೌದ್ರಿ. 2 ಸಲ ನಿಂತು ಡಬ್ಬ ಬಿದ್ದಾರ ಸರ್. ಹವಾ ಹವಾ ಅಂತಂದು ಮತ್ತೆ ನಿಂದ್ರಾಕತ್ತಾರ ಸರ್. ಸದ್ಯ ನಮ್ಮ ಪಕ್ಷದ ಅಧ್ಯಕ್ಷರು ಇಲ್ಲೇ ಬೆನ್ನಿಹಳ್ಳಿ ಮತಕ್ಷೇತ್ರಕ್ಕೆ ಟಿಕೆಟ್ ಕೊಟ್ಟಾರ ಸರ್.
ಹೌದೇ ಫಲೋ? ಏ ಬಾರೋ ನೀನು.
ಕಾರ್ ಡ್ರೈವರ್ ರೀ ಅವ.
ಹೌದು ಸರ್, ನಾ ಇವ್ರ ಕಾರ್ ಡ್ರೈವರ್ ಸರ್. 3 ವರ್ಷದಿಂದ ಅತ್ತಿ ಅತ್ತಿನ ದುಡಿಯಾಕತ್ತೀನಿ ಸರ್. ಮೊನ್ನೆ ಅಪ್ಪಾಜಿಯವ್ರು ಕರೆದು, ಅಲ್ಲಪ್ಪ ಪಶುಪತಿ, 3 ವರ್ಷದಿಂದ ಇಷ್ಟು ನಿಷ್ಠೆಯಿಂದ ದುಡಿಯಾಕತ್ತಿಯಲ್ಲ, ಏನೂ ಕೇಳೇ ಇಲ್ಲಲ್ಲ ನೀನು, ನೀ ಏನ್ರ ಕೇಳು ನಾ ಕೊಡ್ತೀನಿ ಅಂದ್ರೆ ಸರ್. ಬ್ಯಾಡಪ್ಪಾಜಿ, ದೇವ್ರಿದ್ದಂಗೆ ನೀವು ಅದಿರಿ, ನನಗೇನು ಬ್ಯಾಡ ಅಂದಿದ್ದಕ್ಕೆ ಇಲ್ಲಪ್ಪ, ನಾನು ಯಾವ ಪಾಪ ಕಳಿಸ್ಬೇಕಂತ ಮಾಡಿ ನೀವು ಹೊಡ್ಯಾಕತ್ತಿಯಲ್ಲ ಗಾಡಿ ನೀನ ಇಟ್ಕೊಂಡ್ಬಿಡು ಅಂದ್ರು ಸರ್. ನಾ ಬ್ಯಾಡ ಅಂದಿದ್ದಕ್ಕೆ ಅಳಾಕತ್ ಬಿಟ್ರು ಸರ್.
ಯಾವಾಗ?
ಅವ್ರು ಮರ್ತಾರ ಸರ್, ಅವೆಲ್ಲ ಮರ್ತಾರ. ಕೊಡ್ರಿ ಅಪ್ಪಾಜಿ ಚಾವಿ, ನಾನು ಈಗ ಬ್ಯಾಡಪ್ಪ, ಹೊಸ್ದಾಗಿ SP sir ಬರಾಕತ್ತಾರ, ಅವ್ರ ಕೈಲಿ ಇಸ್ ಕೊಡಿಸ್ತೀನಿ ಅಂದ್ರು ಸರ್.
ಶರ್ಮಯ್ಯನವ್ರೆ, ಕೊಟ್ಬಿಡಿ ಚಾವಿನ, ಬಡವ ಬದುಕೊಳ್ತಾನೆ.
ನಮ್ದು ಅದ ಉದ್ದೇಶ ರೀ. ಬಡವ ಬದುಕಲೇಬೇಕು ಬಡವನಾಗಿಯೇ. ಅದು ಮೈನರ್ ರಿಪೇರಿ ಐತ್ರಿ.
ನಾ ಮೆಕ್ಯಾನಿಕ್ ಅದೀನಿ ಸರ್, ಅದು ಎಷ್ಟು ಖರ್ಚು ಬರ್ತೈತಿ ನಾನಾ ಕೊಡ್ತೇನೆ ತಿನ್ಯಾಗ ಅಂದ್ರು ಸರ್.
ಯಾಕೆ? ಯಾವಾಗ?
ಈಗ ಕೊಡ್ತಾರಂತ ಸರ್.
ಇವನು ಯಾವಾಗ್ಲೇ?
ಅಪ್ಪಾಜಿ ನೀವು ಕೊಡ್ತೀನಿ ಅಂದ್ರೆ ಹೇಳ್ರಿ.
ಅವನು ಮೆಕ್ಯಾನಿಕ್ ಅದನಂತೆ, ರಿಪೇರಿ ಮಾಡ್ಕೊಂತಾನೆ, ಕೊಟ್ಬಿಡಿ ಚಾವಿನ.
ಕೊಡ್ರಿ ರೊಕ್ಕ ಧರ್ಮ. ಹ್ಞೂ ಹ್ಞೂ ರೀ.
ಹಲೋ ದಫೇದಾರ್ ಧರ್ಮಯ್ಯನವ್ರೆ, ನೀವು ನಿನ್ನೆ ತಾನೇ ನಮ್ಮ ಡಿಪಾರ್ಟ್ಮೆಂಟ್ ಇಂದ ನಿವೃತ್ತಿ ಹೊಂದಿದ ಸುದ್ದಿ ಕೇಳಿ ನನ್ನ ಮನಸ್ಸಿಗೆ ತುಂಬಾ ಖೇದವಾಯಿತು. ಯಾಕಂದ್ರೆ ನಿಮ್ಮಂತ ನಿಷ್ಠಾವಂತ ದಕ್ಷ ಕಾನ್ಸ್ಟೇಬಲ್ ನಮ್ಮ ಡಿಪಾರ್ಟ್ಮೆಂಟ್ಗೆ ಅವಶ್ಯವಾಗಿ ಬೇಕೇ ಬೇಕು. ಎನಿವೆ, ನಿಮ್ಮ ನಿವೃತ್ತಿ ಜೀವನ ಸುಖಮಯವಾಗಿ ಸಾಗ್ಲಿ ಅಂತ ನಾನು ಹಾರೈಸುತ್ತೇನೆ. Wish you best of luck.
Sir, ನಿಮ್ಮಲ್ಲಿ ಒಂದು ಸ್ಮಾಲ್ ರಿಕ್ವೆಸ್ಟ್.
ಏನು?
ಏನಿಲ್ಲ, ನಾಳೆ ಸೋಮವಾರ ದೇವಸ್ಥಾನದಲ್ಲಿ
ಅಲ್ಲ ಸತ್ಯಮೂರ್ತಿ, ನಾನು ಇಲ್ಲಿಗೆ ಬರೋದಕ್ಕಿಂತ ಮುಂಚಿತವಾಗಿ ನನ್ನೂರು, ನನ್ನ ಜಾತಕ, ನನ್ನ ಬಗ್ಗೆ ಚೆನ್ನಾಗಿ ಸ್ಟಡಿ ಮಾಡಿರ್ಬೇಕಲ್ವೇ? ಯಾಕ್ರಿ ನಿಮ್ಮ ಮುಖ ಬೆವರ್ತಾ ಇದೆ? ನೀವೇನಂತ ಅಪರಾಧ ಮಾಡಿದಿರಾ? Take this kerchief.
No thanks sir. ನಾನು ಬೇಕಿದ್ರೆ ಡೈಲಿ ರಿಪೋರ್ಟ್ ಚೆಕ್ ಮಾಡ್ಕೋ sir.
ಬರೀ ಈ ತಿಂಗಳದು ಅಥವಾ 4 ವರ್ಷದ ಹಳೆ ಕಥೆಯು ಅದರಲ್ಲಿ ಸೇರಿದೆಯೋ? ಯಾಕ್ರಿ ನನ್ನ ಕಾಲನ್ನೇ ದಿಟ್ಟಿಸಿ ನೋಡ್ತಾ ಇದ್ದೀರಾ? ಓಹೋ, ನಾನೇ ಮುರಿದ ಕಾಲು ಅದೇ ಸರಿ ಹೋಯ್ತು ಅಂತ ಆಶ್ಚರ್ಯವಾಗ್ತಾ ಇದೆಯಾ? ಕಾಲು ತುಂಬಾ ಗಟ್ಟಿಯಾಗಿದೆ. Have you any doubt? Come on, you see. It is too strong. ಅಲ್ಲ ಮೇಡಮ್, ನಾವು ಡಾಕ್ಟರ್ ಶ್ರೀಮತಿ ಅವರಲ್ವೇ? ಯಾಕ್ರಿ ನಿಮ್ಮ ಮುಖ ಬೆವರ್ತಾ ಇದೆ? ನೀವೇನಂತ ಅಪರಾಧ ಮಾಡಿದ್ದೀರಾ? ಯಾರ್ಯಾರು ಏನೇನು ಅಪರಾಧ ಮಾಡಿ ಬಂದು ನಿಂತಿದ್ದಾರೋ ಏನೋ. My dear friends, ನೀವೆಲ್ಲರೂ ನನ್ನನ್ನು ಸ್ವಾಗತ ಕೋರಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Come to the point. ಸುಮಾರು 4 ವರ್ಷಗಳ ಹಿಂದೆ ನಾನು ಇದೇ ಊರಲ್ಲಿ ಪೇಪರ್ ಮಾರಿ ಜೀವನ ಸಾಗಿಸ್ತಾ ಇರಬೇಕಾದ್ರೆ ಅದೆಷ್ಟೋ ಜನ ರಾಜಕಾರಣಿಗಳು, ಅದೆಷ್ಟೋ ಜನ ಅಧಿಕಾರಿಗಳು ನನಗೆ ಮಾನಸಿಕವಾಗಿ ದೈಹಿಕವಾಗಿ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ. What happened Satyamurthy?
I don't know sir.
No, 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 no. ಇದರಲ್ಲಿ ನಿಮ್ಮ ಸ್ವಂತ ಅಪರಾಧವೇನಿಲ್ಲ. ಇದರಿಂದ ಒಬ್ಬ ಮಹಾತಾಯಿಯ ಕೈವಾಡವೂ ಇತ್ತು. ಗಂಡನೇ ದೇವರೆಂದು ನಂಬಿ ಪೂಜಿಸಬೇಕಾದ ಒಬ್ಬ ಮಹಾತಾಯಿ ಒಬ್ಬನ ಆಸೆಗಾಗಿ ಮತ್ತೊಬ್ಬನ ಕಾಲು ಮುರಿಸಲು ಪ್ರಯತ್ನ ಪಟ್ಟಾಗ ಆ ಕುತ್ತಿನಿಂದ ನನ್ನನ್ನು ಪಾರು ಮಾಡಿ ನನ್ನನ್ನು IPS ಟ್ರೈನಿಂಗಿಗೆ ಕಳಿಸಿ ಇವತ್ತು ನಾನು ಈ ಉದ್ಯೋಗದಲ್ಲಿ ಇರೋದಕ್ಕೆ ಕಾರಣ ಬೇರೆ ಯಾರು ಅಲ್ಲ, the great dignified person in the society, Doctor Gunashekar. Doctor ಸುಮಾರು ತಿಂಗಳ ಹಿಂದೆ ಕಾನ್ಫರೆನ್ಸ್ಗೆ ಎಂದು ದೆಹಲಿಗೆ ಹೋಗ್ತಾ ಇರಬೇಕಾದ್ರೆ ಅವರಿಗೆ ಮಾರ್ಗದ ಮಧ್ಯದಲ್ಲಿ ತಿಳಿದು ಬಂತು ಕಾನ್ಫರೆನ್ಸ್ ಕ್ಯಾನ್ಸಲ್ ಆಗಿದೆ ಅಂತ. ಮಾರ್ಗದ ಮಧ್ಯದಿಂದಲೇ ಅವರು ಮನೆಗೆ ಬರ್ತಾ ಇರಬೇಕಾದ್ರೆ ಅವರು ಮನೆ ಹಿಂದೆ ನಿಂತಿರುವ ಪೆಟ್ರೋಲ್ ಟ್ಯಾಂಕರ್ಗೆ ಕಾರು ಡಿಕ್ಕಿ ಹೊಡೆದು ಕಾರ್ ಸಮೇತ ಡಾಕ್ಟರ್ ಸುಟ್ಟು ಬೂದಿಯಾದರು. ಅಳ್ಬೇಡಿ madam, take it easy, take it easy. ಪಾಪ ಅಂದಿನಿಂದ ಇಂದಿನವರೆಗೂ ಶ್ರೀಮತಿಯವರು ಈ ಚಿಕ್ಕ ವಯಸ್ಸಿನಲ್ಲಿ ಕಾಮ ವ್ಯಾಮೋಹದ ಜೀವನಕ್ಕೆ ಬೇಸತ್ತು ಕಾವಿ ಧರಿಸಿ ವಿರಾಗಿನೇ ಆಗಿದ್ದಾರೆ. I am right madam? No, ನಮ್ಗೆ ಬಂದಿರೋ ವದಂತಿಗಳ ಪ್ರಕಾರ ಡಾಕ್ಟರ್ ಆಕ್ಸಿಡೆಂಟ್ ಅಲ್ಲಿ ಸತ್ತಿಲ್ಲ, ಅವರ ಕೊಲೆ ಆಗಿದೆ. ಇದು ಉದ್ದೇಶಪೂರ್ವಕವಾದ ಕೊಲೆ. It is pre plan murder. ಈ ಕೊಲೆ ಯಾರು ಮಾಡಿದ್ರು?
ಯಾವ ಉದ್ದೇಶಕ್ಕಾಗಿ ಮಾಡಿದ್ರು, ಇದನ್ನೆಲ್ಲ ಕಂಡು ಹಿಡಿಯಬೇಕಾಗಿದ್ದು ನಮ್ಮ ನಿಮ್ಮೆಲ್ಲರ ಮುಖ್ಯ ಉದ್ದೇಶ. ಮಿಸ್ಟರ್ ಸತ್ಯಮೂರ್ತಿ, ಈ ವಿಷಯ ಇಲ್ಲಿಯ ಪೊಲೀಸರಿಗೆ ಗೊತ್ತಿದ್ದು ಗೊತ್ತಿಲ್ಲದಂತಿದ್ದಾರೆ.
ಸರ್.
ಆದ್ರೆ Central Bureau of Investigation Department of New Delhi ಅವ್ರಿಗೆ ತಿಳಿದಿದೆ. ಸೆಂಟ್ರಲ್ ಅವರು ಈ ಕೇಸಲ್ಲಿ ಎಂಟರ್ ಆಗೋ ಪೂರ್ವದಲ್ಲಿ ಈ ಕೇಸನ್ನು ನಾವೇ ಪತ್ತೆ ಹಚ್ಚಬೇಕು. ಯಾಕಂದ್ರೆ ಇದು ನಮ್ಮ ಡಿಪಾರ್ಟ್ಮೆಂಟಿನ ಘನತ ಗೌರವದ ಪ್ರಶ್ನೆ. ಮಿಸ್ಟರ್ ಅರವಿಂದ್, ನಿಮ್ಮನ್ನ SI ಅಂತ ಪ್ರಮೋಟ್ ಮಾಡ್ತಾ ಇದ್ದೀನಿ.
Sir. Thank you sir.
ಈ ಕೇಸನ್ನ ಸಂಪೂರ್ಣವಾಗಿ ನಿಮ್ಗೆ ಒಪ್ಪಿಸ್ತಾ ಇದ್ದೀನಿ. ಡಾಕ್ಟರ್ ಕೊಲೆ ಮಾಡಿದವರು ಯಾರೇ ಆಗಿರ್ಲಿ, ಎಂತವರೇ ಆಗಿರ್ಲಿ, ಅವ್ರನ್ನ ಕಂಡು ಹಿಡಿದು ತಕ್ಕ ಶಿಕ್ಷೆ ಕೊಡಬೇಕಾಗಿದ್ದು ನಮ್ಮ ನಿಮ್ಮೆಲ್ಲರ ಮುಖ್ಯ ಉದ್ದೇಶ. You can understand?
Yes sir.
Mister Satyamurthy, ಈ ವಿಷಯ ನನಗೆ ಹೇಗೆ ಗೊತ್ತಾಯಿತು ಅಂತ ನಿಮ್ಮೆಲ್ಲರಿಗೂ ಆಶ್ಚರ್ಯವಾಗ್ತಾ ಇರ್ಬೇಕಲ್ಲ.
Sir.
ನನಗೆ ಈ ವಿಷಯ ತಿಳಿಸಿದವರು ಬೇರೆ ಯಾರು ಅಲ್ಲ, Sandhya. Come on Sandhya. Mister Satyamurthy, Doctor ಕೊಲೆಗೆ ಸಂಬಂಧಪಟ್ಟ FIR, documents, detail file ಎಲ್ಲ ತೆಗೆದುಕೊಂಡು IB ಬಂದು ಭೇಟಿಯಾಗಿ.
Sir.
ಸಂಧ್ಯಾ, ಡಾಕ್ಟರ್ ಕೊಲೆಗೆ ಸಂಬಂಧಪಟ್ಟ ಕೇಸಿನ ಬಗ್ಗೆ ಮಾತಾಡೋದಿದೆ, ಕನೆಕ್ಟ್.
ಏ ತಮ್ಮ, ಏತ್ ಕೊಡಕ್ಕಾಗಲ್ಲ ಹಿಂಗೆಲ್ಲ ಹಿಂಗ.
ಅದರ ಅವಶ್ಯಕತೆ ಈಗ ನನಗಿಲ್ಲ, ಅದನ್ನಲ್ಲೇ ಇಟ್ಬಿಡಿ. ಮಿಸ್ಟರ್ ಅರವಿಂದ್, ಆ ಸ್ಟಿಕ್ ಅನ್ನ ಫಿಂಗರ್ ಪ್ರಿಂಟ್ಸ್ ಲ್ಯಾಬಿಗೆ ಕಳಿಸಿ. ಅವಶ್ಯಕತೆ ಬಿದ್ರೆ ಬೇಕಾಗುತ್ತೆ.